ಅಣ್ಣ, ಇನ್ನೊಂದು, ಆ ಹೋರಿಗಳ ಮೇಲೆ ಏನೋ ಎರಡು ಪಟ್ಟೆ ಥರ ಹಾಕಿದ್ದಾರೆ, ಅದು ನಮಗೂ ಗೊತ್ತಿಲ್ಲ ಏನು ಅಂತ. ಅದ್ರ ಬಗ್ಗೆ ಒಂದು.
ಅದು ಏನು ಅಂತಂದ್ರೆ ಫಸ್ಟು ಚಪೆ ರೋಗ ಅಂತ ಬರೋದಂತೆ. ಇದು ವಿಡಿಯೋಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಅದನ್ನೆಲ್ಲ ಬಳಸಬಾರ್ದು ದನಗಳಿರೋ ಹತ್ರ, ಬಟ್ ಇದು ಇನ್ಫಾರ್ಮೇಷನ್ಗೋಸ್ಕರ ನಾನು ಹೇಳೋದು.
ಹಾಂ, ಹ್ಞೂ. ಹ್ಞೂ. ಹಾಂ, ಅದಕ್ಕೆ.
ಆ ಕಾಯಿಲೆಗಳು ಬಂದವಾಗ ಅದಕ್ಕೆ ಟ್ರೀಟ್ಮೆಂಟೇ ಸಿಗ್ತಾ ಇರಲಿಲ್ಲ ಅವಾಗ.
ಹ್ಞೂ ಹ್ಞೂ
ಇವಾಗ ಏನಾನ ಆಯ್ತೋ ಇಲ್ಲೋ ಗೊತ್ತಿಲ್ಲ ನನ್ಗೆ. ಆವಾಗ ಇವಾಗ ಹೆಂಗೆ ಮಕ್ಳಕ ಈ ಒಕ್ಲ ಹತ್ರ ಬರೆ ಹಾಕಿದ್ರೆ ಏನು ಇದಾಗ್ದಿರ ಇರ್ತದೆ ಅಂತ ಮಾಡೋರಲ್ಲ, ಆ ರೀತಿ ಮಾಡಿ ಇವತ್ತು ಆ ಬರ್ರೆ ಹಾಕೋದ್ರಿಂದ ಇನ್ನೊಂದು ಏನಂತಂದ್ರೆ ಕಣ್ಣು ನಮ್ ಕಲ್ಲೋತದೆ.
ಹ್ಞೂ ಹ್ಞೂ ಹ್ಞೂ
ಓರಿ ನೋಡ್ಬೇಕಾದ್ರೆ ಆ ಬರ್ರೆ ಮೇಲೆ ಕಣ್ಣು ಹೋದವಾಗ ದಿಷ್ಟಿ ಕಮ್ಮಿ ಆಗ್ತದೆ ಓರಿಕ.
ಹ್ಞೂ ಹ್ಞೂ.
ಓರಿಕ್ ದಿಷ್ಟಿ ಕಮ್ಮಿ ಆಗಿ ಮತ್ತೆ ಈ ಕಾಯಿಲೆಗೂ ಅದು ಇದು ಅಂತ. ಆ ಬರ್ರೆ ಹಾಕಿದ್ರೆ ನೋಡೋಕ್ಕೂ ಚಂದ ದನ, ಬರ್ರೆ ಹಾಕಿರೋ ದನ ನೋಡಕ್ಕೆ ಎರಡು ಕಣ್ಣು ಸಾಲದು ಹಂಗಿರ್ತದೆ.
ನಾವು ನೋಡ್ದಂಗೆ ಒಂದು 10 ಬರೆ ಇದೆ ಅಣ್ಣ ಅದ್ರಲ್ಲಿ.
ಆ
10 ಬರೆ ಇದೆ. ನಾವು ಅನ್ಕೋಬೋದು, ನೋಡೋ ವಿಡಿಯೋ ಅನ್ಕೋಬೋದು, ನೋವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ.
ಅಣ್ಣ, ನೋವಿಲ್ದಿರ ಸುಖ ಬರಲ್ಲ. ಯಾರೋ ಕಷ್ಟ ಬೀಳ್ತಾನೋ ಫಸ್ಟ್ ಕಷ್ಟ ಬೀಳ್ಬೇಕು, ಆಮೇಲೆ ಸುಖ ಬರೋದು. ಇವಾಗ ಎರಡು ಬರ್ರೆ ಹಾಕ್ದಾಗ ನೋವಾಗ್ತದೆ ನಿಜ, ಅದಾದ್ಮೇಲೆ ದಿನಾನು ಹಾಸಿಗೆ ಮೇಲೆ ಮಲ್ಕೊಂಡು ತಿನ್ನೋದು ಅದನ್ನ ಯಾಕೆ ಗಮನಿಸಲ್ಲ ಜನ? ಇವಾಗ ನಾನು ಹೇಳೋದ್ ಕೇಳ್ರೆ, ರೇಸ್ ಮಾಡಿದಾಗ ಹೊಡಿತಾರೆ ಅನ್ನೋದು ಒಂದೇ ನೋಡಿದ್ರೆ, ಒಂದು ದಿನ ಒಂದು ಬಸಪ್ಪನ ಏಟ್ ತಿಂದಾದ್ಮೇಲೆ ಒಂದು ವರ್ಷ ಕಾಲ ತಿರ್ಗ ಮಲಗಿ ಆರಾಮಾಗಿ ತಿನ್ಕೊಂಡಿರ್ತಾನಲ್ಲ, ಹೌದಾ? ದಯವಿಟ್ಟು ಯೋಚನೆ ಮಾಡ್ರಿ. ಇವಾಗ ಕೆಲವೊಂದು ಧಾರ್ಮಿಕ ಇದು ಅಂತ ಬಂದವಾಗ ನಾವೇನು ಅಡ್ಡಿ ಇಲ್ಲ, ಅದು ಭಗವಂತನ ಕಾರ್ಯ ಮಾಡ್ಲಿ. ಇವಾಗ ದಸರಾ ಆನೆಗಳಿರ್ಬೋದು, ಇವಾಗ ಕೆಲವೊಂದು ದೇವಸ್ಥಾನಗಳ ಹತ್ರ ಇರ್ಬೋದು, ಅವನು ತೊಂದ್ರೆನೆ ತಾನೇ ಅಣ್ಣ. ಇವಾಗ ಝೂನಲ್ಲಿ ಇಟ್ಟಿರ್ತಾರೆ ಕೆಲವು, ಅವು ಪ್ರಿಸನರ್ ತರ ಇರ್ಬೇಕು ತಾನೆ ನಾವು, ಹೌದಾ ಇಲ್ಲ? ಎಲ್ಲೋ ಆಡ್ಕೊಂಡು ಹೊರಾಡ್ಕೊಂಡಿರೋ ಹಕ್ಕಿಗಳನ್ನ ತಕೊಂಬಂದು ಗೂಡಲ್ಲಿಕ್ಕಿ ಹೇಳಕ್ ಹೋದ್ರೆ ಎಲ್ಲ ಅಲ್ಲಲ್ಲೇ ಇರ್ತದೆ ಪ್ರಶ್ನೆಗಳು ಉತ್ತರಗಳು. ಏನಂದ್ರೆ ಸುಮ್ಮನೆ ಇದು ಯಾರೋ ರೈತ ಗಾಡಿನಾಗ ಹಾಕೊಂಡು ಹೋಗ್ತಾರೆ, ಹೋಗಿ ಅಡ್ಡ ಹಾಕೋದು, ನಾವು ಗೋ ಉಳಿಸ್ತೀರಿ ಅನ್ನೋದು, ಅವನ್ನ ಹೊಡಿಯೋದು ಬೈಯೋದು, ದಯವಿಟ್ಟು ಮಾಡಬೇಡ್ರಿ ಇವೆಲ್ಲ. ದೇವ್ರು ನಿಮ್ಮನ್ನ ಒಳ್ಳೇದ್ ಮಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ ಅಣ್ಣ, ಒಂದು PP ಓರಿ ತಮಿಳ್ನಾಡಕ್ ತೆಗೆದ್ಬಿಟ್ರು, ಇದ್ರಕ್ಕ ಶಿವಮೊಗ್ಗಕ್ಕೆ ಹೋಗ್ಬೇಕಾಗಿತ್ತು, ಅದು ಶಿಕಾರಿಪುರಕ್ಕ. ಬೆಣ್ಣೆ ಸತೀಶ್ ಅನ್ಸುತ್ತೆ ಅವ್ರು. ಈ ವಿಡಿಯೋ ನೋಡ್ತಾ ಇದ್ರೆ ಪಾಪ ಖುಷಿ ಬೀಳ್ತಾರ ಅವ್ರು. ಅದೇನೇನೋ ಪ್ರಯತ್ನ ಮಾಡಿದೆ, ನಾನು ಅಷ್ಟು ಬ್ಯುಸಿಯಾಗಿ ಹೋಗಿದ್ದೆ, ಹಿಡ್ಕೊಂಡೋಗಿ ಗೋಶಾಲೆನಾಗ ಹಾಕೊಂಡು ಹಬ್ಬಕ್ಕೆ ಹೋಗ್ಬೇಕದು. ಸುಮಾರು ದುಡ್ಡು ಕೊಟ್ಟು ತಗೊಂಡಿದ್ರು 15 ಲಕ್ಷನ ಏನೋ ಓರಿ, ಬಲೆ ತೊಂದರೆ ಕೊಟ್ಬಿಟ್ರಣ್ಣ. ಏನ್ ಹೇಳ್ತೀನಿ ಅಂತಂದ್ರೆ, ಒಂದು ಓರಿ ಸಾಕೋದ್ರಿಂದ ಅದ್ರದ್ದೇ ಹಿನ್ನೆಲೆ ಐತೆ, ಅವ್ರದ್ದೇ ಕಷ್ಟಗಳವೆ, ಅದ್ರನ್ನ ಯೋಚನೆ ಮಾಡ್ರಿ. ಯಾವ್ದೋ ಒಂದು ಫೋಟೋಕ್ಕೋಸ್ಕರ ಏನೋ ಒಂದು ಮಾಡ್ಬೇಕಂತಂದ ಈಗೆಲ್ಲ ದನ ಉಳಿಸ್ತೀರಾ, ನಿಮ್ ಮನೆ ಬಾಗ್ಲುಗಳ ಕಟ್ಟಾಕೊಂಡು ಹುಲ್ಲಾಕ್ ಸಾಕ್ರಿ, ಅದು ದನ ಉಳ್ಸೋದು. ತಕೊಂಡೋಗಿ ಗೋಶಾಲೆನಾಗ ಬಿಟ್ಬಿಟ್ಟು ಆರಾಮಾಗಿ ಹೋಗಿ ಎಲ್ಲ ಊಟ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಗೋದಲ್ಲ ಗೋಸೇವೆ ಮಾಡೋದನ್ನೋದು. ಒಂದು ಗೋಶಾಲೆ ಕೆಪಾಸಿಟಿ 100 ಇದ್ದವಾಗ 1000 ದನ ತಕೊಂಡೋಗ್ಬಿಟ್ರೆ ಅಲ್ಲೆಲ್ಲ ಸಾಕಕ್ ಸಾಧ್ಯ? ಬೇರೆ ಬಿಟ್ಟಿರೋದು ಮಾತ್ರ ತೋರಿಸ್ತೀರಲ್ಲ, ಒಂದ್ ತಿಂಗಳು ಬಿಟ್ಕೊಂಡಿಲ್ಲ, 2 ತಿಂಗಳು ಬಿಟ್ಕೊಂಡು ಹೋಗಿ ವಿಡಿಯೋ ಮಾಡಿ ತೋರಿಸ್ಲಿ ಅವಾಗ ಆ ದನನ.
ಇಲ್ಲ ಒಂದು ಬೇಕಾಗಿದ್ರೆ ನಾವೇನೆ ಅದಕ್ಕೆ ಇದು ಮಾಡೋಣ, ಒಂದೊಂದು ಸೀಲ್ ಹಾಕ್ಬಿಡೋಣ, ಕಿವಿಗಳ್ಕ ನಂಬರ್ಗಳು ಕೊಟ್ಬಿಟ್ಟು ಆ ತಿರ್ಗಾ ಅವ್ರು ತೋರಿಸ್ಲಿ. ಎಲ್ಲಾರ್ಗೂ ಗೊತ್ತಣ್ಣ ವಾಸ್ತವ ಸತ್ಯಗಳೇನು ಅನ್ನೋದು ಎಲ್ರಿಗೂ ಗೊತ್ತು. ಏನ್ ನಾನು ಹೇಳ್ತೀನಿ ಅಂತಂದ್ರೆ ತೊಂದರೆ ಮಾಡೋದು ಬೇಡ ಯಾರ್ಕೂನು. ಇಲ್ಲ ಬಸಪ್ಪನ ಮೋಸ ನಡೀತೈತಂದ್ರೆ ಅದೇನೈತ ಕಾನೂನು ರೀತಿನಾಗ ಅವ್ರಿಗೆ ಮಾಡ್ರಿ, ತಪ್ಪೇನಿಲ್ಲ ಅಲ್ವಾ? ಬಸಪ್ಪನ್ ಮೂಗ್ದಾರ ಹಾಕಿ ಎತ್ತನ್ ಸಾಕ್ತಾ ಇರೋದು ಇವತ್ತದಲ್ಲ, ಇದು ನೆನ್ನೆದಲ್ಲ, ಹೌದಾ? ರೈತನು ಬೆಳೆ ಬೆಳಿಬೇಕು ಅಂತ ಅಂದವಾಗ ಬಸಪ್ಪನ್ ಭುಜ ಕೊಡ್ತಾನಂತೆ, ನಾನಿದ್ದೀನಿ ನಿನ್ ಜೊತೆಗೆ ನಡಿ ಹೊಲ ಉತ್ತಿ ಬೆಳೆಯೋಣ, ಬಂದಿರೋ ಫಲ ನೀನ್ ತಿನ್ನೋ, ಅದ್ರಾಗಿರೋದು ಸೊಪ್ಪು ಇದು ಏನಂತೆ ಕಾಳು ನೀನ್ ತಿನ್ನು, ಕಡ್ಡಿ ನನಗೆ ಹಾಕು ಅಂತ ಬಂದಿದ್ ನಮ್ಕ ಬಸಪ್ಪನು ಅಲ್ವಾ? ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿರೋ ಜನಕ್ಕೆ ಅನ್ನ ಹಾಕ್ಬೇಕು ಅಂತ ಬಂದಿರೋದು ಈ ಅಪ್ಪನು ಅಲ್ವಾ? ಒಳ್ಳೇದೇ ಮಾಡ್ಬೇಕು ಯಾರೇ ಆಗಲಿ. ದಯವಿಟ್ಟು ಇದೊಂದು ಮನವಿ ನನ್ಕ. ಕೆಲವೊಂದು ಸಂಘಟನೆಗಳವರು ತುಂಬಾ ಪ್ರಯತ್ನ ಪಟ್ಟು ಉಳಿಸೋ ನಿಟ್ಟಿನಲ್ಲಿ ಬಹಳ ಶ್ರಮ ಪಡ್ತಾವ್ರೆ. ಅದ್ರಲ್ಲಿ ಅವ್ರ ಹೆಸರುಗಳು ಹೇಳ್ಕೊಂಡು ಕೆಲವರು ಅವ್ರಿಗೆ ನಾನು ದೊಡ್ಡ ದೊಡ್ಡವ್ರು ಫೋನ್ ಹಾಕ್ತೀನಿ ಅಣ್ಣ, ಅಯ್ಯೋ ನಮ್ಮ ಹುಡುಗರು ಅಲ್ಲೇ ಅಲ್ಲಪ್ಪ ಅಂತಾರೆ. ಇದು ಎಲ್ಲಿ ಏನ್ ನಡೀತೈತೆ ಇದು ಅನ್ನೋದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಮಾಡಬೇಡ್ರಿ, ಇದು ಬಸಪ್ಪನ ವಿಚಾರ ಎತ್ಕೊಂಡು ದಯವಿಟ್ಟು ತೊಂದರೆ ಅಂತೂ ರೈತರ್ಕ ಮಾಡಬೇಡ್ರಿ ಅಂತ ನಾನು ಕೇಳ್ತೀನಿ.